A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಕಣಕಾಲ ಗ್ರಾಮದಲ್ಲಿ ಚಿಗುರಿದ ವಿಜ್ಞಾನಿ ಹಾಗೂ ಸಂಶೋಧಕ ಕುಮಾರ್ ಓಂಕಾರ ರಾಚಯ್ಯ ಮಠಪತಿ ಇತನು ಕಣಕಾಲ ಗ್ರಾಮದ ಸರ್ಕಾರಿ ಶಾಲೆಯಲ್ಲಿ ಏಳನೇ ತರಗತಿ ಮುಗಿಸಿದ ಕುವರ ಸಂಶೋಧನೆ ಹಾದಿಯನ್ನು ಹಿಡಿದಿದ್ದಾನೆ. ತನ್ನ ಚಾಣಾಕ್ಷತನದಿಂದ ಗಾಡಿಗಳನ್ನು ವಾಟರ್ ಸರ್ವಿಸಿಂಗ್ ಹೇಗೆ ಮಾಡೋದು ಅನ್ನೋದನ್ನು ತೋರಿಸಿದ್ದು, ಹಾಗೆ ಹಲವಾರು ಪ್ರಯೋಗಗಳನ್ನು ಮಾಡಿದ್ದಾನೆ. ಆದರೆ ಆಧುನಿಕ ಉಪಕರಣ ಉಪಯೋಗಿಸದೆ ಮನೆಯಲ್ಲಿರುವ ವಸ್ತು ಉಪಯೋಗ ಮಾಡಿಕೊಂಡಿದ್ದಾನೆ. ಇವರು ಬಡತನದಲ್ಲಿ ಇರೋದ್ರಿಂದ ಸಾಧನೆ ಮಾಡಲು ಬಡತನ ಅಡ್ಡಿಯಾಗಿದೆ. ಇವನಿಗೆ ಸಂಘ ಸಂಸ್ಥೆ ಯಾರಾದರೂ ಹಣಕಾಸಿನ ಸಹಾಯ ಮಾಡಿದ್ರೆ ನಮ್ಮೂರಲ್ಲಿ ಒಬ್ಬ ಅಬ್ದುಲ್ ಕಲಾಂ ಇಲ್ಲವೇ ಜಿ ಜೆ ಬೋಸ್, ಕಲ್ಪನಾ ಚಾವ್ಲಾ ಇಲ್ಲವೇ ಸುನೀತಾ ವಿಕ್ರಮ್ ಸಾರಾಬಾಯಿ ಆಗಬಹುದು.
ಸೆವೆಂತ್ ಮುಗೀತು ಹೇಳ್ರಿ.
ಸೆವೆಂತ್ ಮುಗೀತ. ಏನು ಪ್ರಯೋಗಪ್ಪ ಇದು?
ಈ ಫಸ್ಟಿಗೆ ಈ ಪ್ರಯೋಗ ಅಂದರೆ ಅದು ಪಂಪ್ಸೆಟ್ ಟೈಪ್ ಬರುತ್ತೆ ರೀ, ಅದು ಗಾಡಿ ವಾಶ್ ಮಾಡ್ತಾರಲ್ರಿ, ಅದು ಬರುತ್ತೆ ರೀ.
ಹಾಂ. ಹಾಂ, ಗಾಡಿ ವಾಶ್ ಮಾಡ್ತೀಯಾ?
ಹ್ಞೂ ರೀ.
ಸದ್ಯ ಗಾಡಿ ವಾಶ್ ಮಾಡ್ಕೊಡ್ತಿ?
ಹ್ಞೂ ರೀ.
ಹೌದಾ?
ಹ್ಞೂ ರೀ.
ಇದು ಒಂದೇ ಮಾಡಿ ಎಷ್ಟು ಎಷ್ಟು ಮಾಡ್ಯಪ್ಪ ಪ್ರಯೋಗ?
ಇದು ಮೂರು ಮಾಡೀನಿ ರೀ, ಅದ್ರೊಳಗೆ ಒಂದಿಷ್ಟು ಇನ್ನೂ ಎರಡು ಸ್ವಲ್ಪ ಮಾಡ್ಬೇಕು ರೀ ಇನ್ನೂ ರೀ.
ನಾ ಮಾಡ್ಬೇಕು.
ಹ್ಞೂ.
ಯಾವ್ಯಾವಪ್ಪ ಪ್ರಯೋಗ ಮಾಡಿದ್ದು?
ಒಂದು ಡಂಪರ್ ಮಾಡತ್ತೀನಿ ರೀ, ಇನ್ನೊಂದು ಏನಪ್ಪ ಇದು ಲಿಫ್ಟ್ ರೀ.
ಲಿಫ್ಟ್ ಒಟ್ಟು ಮಾಡಾಕತ್ತಿ.
ಹ್ಞೂ.
ಯಾರ ಸ್ಫೂರ್ತಿ ನಿನಗೆ? ನೀನೇ ಮಾಡಾಕತ್ತೀಯಾ ಸ್ವಂತ?
ನಾನೇ ರೀ. ಹ್ಞೂ.
ಎಲ್ಲಿ ಎಲ್ಲ ನೋಡಿ ಮಾಡಾಕತ್ತಿಯಪ್ಪ?
ಸ್ವಲ್ಪ ಯೂಟ್ಯೂಬ್ ಒಳಗೆ ಗೊತ್ತಿಲ್ಲಾರ್ದು ನೋಡ್ತೀನಿ ರೀ, ಉಳ್ಕಿದ್ದು ನಾ ಸ್ವಲ್ಪ ಮಾಡ್ತೀನಿ.
ನೀನೇ ಮಾಡಾಕತ್ತಿ?
ಹ್ಞೂ ರೀ.
Good good good. ಹಾಂ, ನಿನ್ನ ಹೆಸರು ಚೈತನ್ ಅಲ್ಲ ಇದು?
ಓಂಕಾರ.
ಓಂಕಾರ ಮಠಪತಿ.
ಹ್ಞೂ ರೀ.
ಹಾಂ ಹಾಂ, thank you. ಮುಂದೆ ಏನಾಗ್ಬೇಕಂತ ಮಾಡಿಯಪ್ಪ?
ಮುಂದೆ ಸೈ ಸೈಂಟಿಸ್ಟ್ ಇಲ್ಕಂದ್ರೆ ಡಿ ಸಿ.
ಅಲ್ಲಿ ಕೈ ತೆಗಿಯಪ್ಪ ಅದನ್ನ. ಹಾಂ, ಅದನ್ನು ಅವು ಪಂಪ್ ಹೊಡಿದಾನ ಅದನ್ನು.
ಹಾಂ.
ಈ ಸರಿಯಾಗಿ ಹೊಡಿಯಪ್ಪ. ಈ ಕಡೆ ತೋರಿಸುವ ಪಂಪ, ಈ ಕಡೆ ಈ ಕಡೆ.
ಪಂಪ್ ಬೇಕಾ?
ಹಾಂ, ಅಲ್ಲಿ ಪ್ರೆಷರ್ ಹಾಕ್ಬೇಕಣವ.
ಹಾಂ.
ಗುಡ್. ಇಲ್ಲಿ ಅಲ್ಲಿ ಹೊಡೆದ್ರೆ ಇಲ್ಲಿ ಇಲ್ಲಿ ಬೀಳುತ್ತಾ?
ಹಾಂ.
ತೊಳೆಯಪ್ಪ ನೋಡೋಣ. Very good. ಹಾಂ, ಏನು ಬ್ಯಾಸ್ಗಿ ಸೂಟ್ಯಾಗೆಲ್ಲ ಹಿಂಗೆ ಮಾಡಿಬಿಟ್ರಾ? ಹಾಂ, ನೀರು ಹಾಕ್ರಿ.
ಏ ಪೈಪ್, ಏ ಪೈಪ್. ಬಕೆಟ್ ತೆಗಿ ಸ್ವಲ್ಪ. ಬಕೆಟ್ ಇರ್ಲಿ ಬಿಡು.
ಹಾಂ, ಹಾಕ್ರಪ್ಪ ಹವಾ ನೋಡೋಣ. ನೋಡಲೇಪ್ಪ, ನಿಂದು ಎಷ್ಟು ಸ್ಪೀಡ್ ಹೊಡಿತಾನ. ಹಾಂ
ಭಾರಿ ಬಿಡಪ್ಪ ತಲೆ. ಬಂದ್ ಮಾಡಿರ್ಬೇಕು ಇಟಿನ ಈಗ.
ಹಾಂ,
ಬಂದ್ ಮಾಡ್ಯಾರ ಇಲ್ಲ ನೀವೇ ಮಾಡಿರಿ ಫಸ್ಟ್?
ಸ್ಟಾರ್ಟಿಂಗ್
ಎಲ್ಲರ ಬುಕ್ದಾಗ ಓದಿದ್ದ ಇಲ್ಲ ನೀವೇ ಥಿಂಕ್ ಮಾಡಿರಿ?
ಸ್ವಲ್ಪ ಥಿಂಕ್ ಮಾಡಿ ಮಾಮ, ಇದು ಉಳಿದ ಪೈಪ್ ಸ್ಟಾರ್ಟಿಂಗ್.
ಗುಡ್.
ಬಾಗೋಕ ಬಾಯಿಲೆಂದೆ ಅವನಿಗೆ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A nine news.